Hi all, welcome back to my channel Megha vlogs Kannada. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಸಂಡೇ ಆಗಿತ್ತು. ಸಂಡೇ ನಮ್ಮ ಆಂಟಿಯವ್ರ ಮನೆ ಗೃಹ ಪ್ರವೇಶ ಇತ್ತು. ಅಲ್ಲಿಗೆ ಅಂತ ಹೇಳಿ ರೆಡಿಯಾಗಿ ಹೋಗ್ತಿದ್ದೀವಿ. ಇವತ್ತು ಇನ್ನೊಂದು ಫಂಕ್ಷನ್ ಇತ್ತು, ಕಲ್ಯಾಣೋತ್ಸವ ಇತ್ತು. ಅಲ್ಲಿ ಕೂಡ ಹೋಗಬೇಕು ಅಂತ ಹೇಳಿ ಇಲ್ಲಿ ಬೇಗ ಮುಗಿಸ್ಕೊಂಡು ಅಲ್ಲಿ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಮಾರನಹಳ್ಳಿನಲ್ಲಿ ನಮಗೆ ಫಂಕ್ಷನ್ ಇದ್ದಿದ್ದು, ಗೃಹ ಪ್ರವೇಶ. ಇಲ್ಲಿ ಅಂಕಾಳ ಪರಮೇಶ್ವರಿ ದೇವಸ್ಥಾನ ಇದೆಯಲ್ಲ, ಅದರ ಹಿಂದೆನೇ ಊರು ಕೂಡ ಇರೋದು. ಸೊ ಹಾಗಾಗಿ ದೇವ್ರ ದೇವಸ್ಥಾನಕ್ಕೆ ಹೇಗೂ ಬಂದಿದ್ದೀವಿ, ದೇವಸ್ಥಾನದ ಮುಂದೆನೇ ಅಂತ ಹೇಳಿ ಇಲ್ಲೇ ದೇವ್ರ ದರ್ಶನ ಕೂಡ ಮುಗಿಸ್ಕೊಂಡು ನಾವು ಮುಂದೆ ಹೊರಟ್ವಿ. ಇಲ್ಲಿನ ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ. ಪೌರ್ಣಮಿ ಮತ್ತು ಅಮಾವಾಸ್ಯೆಗೆ ಇಲ್ಲಿ ಮಹಾಪ್ರತ್ಯಂಗಿರ ಹೋಮ ಕೂಡ ಮಾಡ್ತಾರೆ. ನೀವು ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಇಲ್ಲಿ ವಿಸಿಟ್ ಮಾಡಬೇಕು ಅನ್ನೋ ಹಾಗಿದ್ರೆ ನೀವು ಕೂಡ ಇಲ್ಲಿ ಬಂದು ಒಂದ್ಸತಿ ಪೂಜೆ ಮಾಡಿಸ್ಕೊಂಡು ಹೋಗಿ. ಇಲ್ಲಿ ಮೆಣಸಿನಕಾಯಿ ಹೋಮ ಮಾಡ್ತಾರಲ್ಲ, ಆಗ ನಾವು ಮೆಣಸಿನ್ಕಾಯಿ ಅದರೊಳಗಡೆ ದೃಷ್ಟಿ ತೆಗೆದು ಹಾಕಿದ್ರೆ ನಮಗೆ ದೃಷ್ಟಿ ದೋಷ ಏನಾದರೂ ಇದ್ದರೆ ಹೋಗುತ್ತೆ ಅಂತ ಹೇಳ್ತಾರೆ. ಇಶಾ ಬೆಳಗ್ಗೆ ಬೇರೆ ಫ್ರಾಕ್ ಹಾಕ್ಕೊಂಡಿದ್ಲು, ಲಂಗ ಬ್ಲೌಸ್ ಹಾಕೋ ಅಂದರೂ ಕೇಳಲಿಲ್ಲ. ಇಲ್ಲಿ ಇಳಿಯುವಾಗ ಅವ್ರು ಬೇರೆಯವರೆಲ್ಲ ಲಂಗ ಬ್ಲೌಸ್ ಹಾಕ್ಕೊಂಡಿದ್ರು ಹೆಣ್ಮಕ್ಳು ಅಂತ ಹೇಳಿ ಇವಳು ಕೂಡ ಸರಿ ನಾನು ಹಾಕ್ಕೊಳ್ತೀನಿ ಅಂತ ಹೇಳಿ ಹಾಕ್ಕೊಂಡಿದ್ದಾಳೆ. ಈಗ ಗೃಹ ಪ್ರವೇಶಕ್ಕೆ ಬಂದ್ವಿ. ಇಲ್ಲಿ ಒಂದಷ್ಟು ಫೋಟೋಸ್ ತೊಗೊಂಡು ಆಂಟಿಯವ್ರ ಜೊತೆ ಕೂಡ ಒಂದಷ್ಟು ಫೋಟೋಸ್ ತೊಗೊಂಡು ನೆಕ್ಸ್ಟು ಊಟ ಮಾಡಿಕೊಂಡು ನಾವು ಹೊರಟ್ವಿ. ಏಕೆಂದರೆ ಮೊದಲೇ ಹೇಳ್ದಂಗೆ ಬನ್ನೇರುಘಟ್ಟ ದೇವಸ್ಥಾನ ಅಂದರೆ ಚಂಪಕಧಾಮ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ಕಲ್ಯಾಣೋತ್ಸವ ಇತ್ತು. ಅಲ್ಲಿಗೂ ಕೂಡ ಟೈಮ್ ಆಗೋಯಿತು ಅಂತ ಹೇಳಿ ಬೇಗ ಬೇಗ ಸ್ವಲ್ಪ ಹರಿಯಾಗಿ ಹೊರಟ್ವಿ. ಟೈಮ್ ಆಗೋಯ್ತು, ಇನ್ನು ಊಟ ಏನು ಬೇಡ, ನಾವು ಅಲ್ಲೇ ಮಾಡ್ಕೊಳ್ತೀವಿ ಅಂದರೂ ಕೇಳಲಿಲ್ಲ. ಸರಿ ಊಟ ಮಾಡ್ಕೊಂಡು ಹೋಗೋಣ ಸ್ವಲ್ಪ ಲೇಟಾಗಿ ಅಂತ ಹೇಳಿ ಬಂದ್ವಿ. ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು. ನಮಗೆ ಗೊತ್ತಿರೋರೇ ಭಟ್ರು. ಯೂಶ್ವಲಿ ನಮ್ಮ ಮನೆಗಳಲ್ಲಿ ಯಾವ ಫಂಕ್ಷನ್ಸ್ ಮಾಡಿದ್ರು ಇವ್ರನ್ನೇ ಕರೆಯೋದು. ಆಲ್ಮೋಸ್ಟ್ 99.9% ನಮ್ಮ ಕಡೆಯಿಂದ ಆಗೋ ಫಂಕ್ಷನ್ಸ್ ಏನಕ್ಕೆಲ್ಲ ಇವರೇ ಅಡುಗೆ ಮಾಡೋದು. ಪಪ್ಪನೂ ಕೂಡ ಇನ್ಚಾರ್ಜ್ ವಹಿಸಿದ್ರು. ಸರಿ ಅಂತ ಹೇಳಿ ಪಪ್ಪ ನೋಡ್ಕೊಳ್ತಾ ಇದ್ರು. ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾವೀಗ ಬನ್ನೇರುಘಟ್ಟಕ್ಕೆ ಬಂದ್ವಿ. ಬನ್ನೇರುಘಟ್ಟದಲ್ಲಿ ಚಂಪಕಧಾಮ ಸ್ವಾಮಿ ದೇವಸ್ಥಾನ ಅಂತಂದರೆ ಯಾರಿಗೆ ತಾನೇ ಗೊತ್ತಿರಲ್ಲ, ಎಲ್ಲರಿಗೂ ಗೊತ್ತೇ ಇರುತ್ತೆ. ಬನ್ನೇರುಘಟ್ಟ ಝೂಗೆ ಹೋಗೋ ರೋಡಲ್ಲಿ ಇದು ದೇವಸ್ಥಾನ ಸಿಗೋದು. ನೋಡಿ, ಈ ರೀತಿ ಹೋಗ್ತಾ ಇದ್ದೀವಿ ಸ್ಟ್ರೈಟು. ಇಲ್ಲಿ ತುಂಬಾ ಫಿಲಮ್ಸ್ ಅಥವಾ ಸೀರಿಯಲ್ಸ್ ಶೂಟಿಂಗ್ ಕೂಡ ಮಾಡಿರ್ತಾರೆ. ನೀವು ನೋಡಿರ್ಬೋದು ತುಂಬಾ ಸೀರಿಯಲ್ಸಲ್ಲಿ ಇದೇ ಜಾಗದಲ್ಲಿ ಶೂಟಿಂಗ್ ಮಾಡಿರೋದು. ನಾವು ಗೆಸ್ ಮಾಡಿದ್ವಿ ಯಾವುದಾದ್ರೂ ಶೂಟಿಂಗ್ ಸಿಗುತ್ತಾ ಅಂತ, ಬಟ್ ಸಂಡೇ ಆಗಿದ್ದರಿಂದ ಬ್ಯುಸಿ ಇರುತ್ತೆ ಅಂತ ಮೇ ಬಿ ಯಾವುದು ಶೂಟಿಂಗ್ಸ್ ಇರಲಿಲ್ಲ. ಬಟ್ ಈ ಸೀರಿಯಲ್ ಒಂದು 2-3 ಸೀರಿಯಲ್ ನಾನು ನೋಡಿರೋ ಹಾಗೆ ಇಲ್ಲಿ ಶೂಟ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ದೇವಸ್ಥಾನ, ನೀವು ಒಂದ್ಸತಿ ವಿಸಿಟ್ ಮಾಡಿ. ಮೇಲೆಗಡೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ಮೇಲೆ ಕಾಣಿಸ್ತಿರ್ಬೋದು ಟಾಪ್ ಲೆಫ್ಟಲ್ಲಿ ನಿಮಗೆ. ಕೆಳಗಡೆ ಚಂಪಕಧಾಮ ಸ್ವಾಮಿ ದೇವರು ಇದ್ದಾರೆ. ನಾವು ಮೇಲೆಗಡೆ ಏನು ಹೋಗೋಕ್ಕೆ ಹೋಗಿಲ್ಲ, ಏಕೆಂದರೆ ಕೆಳಗಡೆನೇ ಫಂಕ್ಷನ್ ಇತ್ತು, ನಾವು ಬೇರೆ ಹೊರಟಿದ್ದು ಲೇಟ್ ಆಗಿತ್ತು. ಕಲ್ಯಾಣೋತ್ಸವ ಮುಗಿಸ್ಕೊಂಡು ನೋಡಿ ಮೆರವಣಿಗೆ ಕೈ ಕರ್ಕೊಂಡು ಹೋಗ್ತಿದ್ದಾರೆ ದೇವ್ರನ್ನ. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ದೇವ್ರಿಗೆ ಕಲ್ಯಾಣೋತ್ಸವ ಮಾಡಿದ್ದು. ನಾವು ಹೋಗೋಷ್ಟೊತ್ತಿಗೆ ಕಲ್ಯಾಣೋತ್ಸವ ಮುಗಿಸ್ಕೊಂಡು ಮೆರವಣಿಗೆಗೆ ಅಂತ ದೇವ್ರನ್ನ ಕರ್ಕೊಂಡು ಹೋಗ್ತಾಯಿದ್ರು. ಈಗ ನಾವು ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಆಮೇಲೆ ಮೇಲೆ ಹೋಗೋಷ್ಟೊತ್ತಿಗೆ ಆಂಟಿ ಅವರಿದ್ದರು.
ಅವ್ರನ್ನ ಮಾತಾಡಿಸ್ಕೊಂಡು ಹಾಗೆ ಕೂತ್ಕೊಂಡಿದ್ವಿ. ನಮ್ಮ ಮನೆಯವ್ರ ಅಕ್ಕ ಅವರು ಕೂಡ ಅಲ್ಲೇ ಇದ್ದರು. ಎಲ್ಲರೂ ಅಲ್ಲೇ ಇದ್ದಿದ್ದರಿಂದ ಮಾತಾಡ್ಕೊಂಡು ಹಾಗೆ ಅಲ್ಲೇ ಹರಟೆ ಹೊಡ್ಕೊಂಡು ಕೂತ್ಕೊಂಡಿದ್ವಿ. ದೇವ್ರು ಬರಲಿ ಅಂತ ಹೇಳಿ ದೇವ್ರು ಬಂದಮೇಲೆ ದೇವ್ರಿಗೂ ಕೂಡ ನಮಸ್ಕಾರ ಮಾಡಿಕೊಂಡು ಇನ್ನೊಂದ್ಸತಿ ಪೂಜೆ ಮಾಡಿಸ್ಕೊಂಡು ಊಟ ಮಾಡಿಕೊಂಡು ನೆಕ್ಸ್ಟು ನಾವು ಅಲ್ಲಿಂದ ಹೊರಟ್ವಿ. ನೋಡಿ, ಈಗ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ. ತುಂಬ ಹಳೆ ಕಾಲದ ದೇವಸ್ಥಾನ ಇದು, ಚೆನ್ನಾಗಿತ್ತು. ನೋಡಿ, ಇಲ್ಲೇ ಕಲ್ಯಾಣೋತ್ಸವ ಮಾಡಿದ್ದು, ಸ್ಟೇಜ್ ಎಲ್ಲ ಹಾಕಿದಾರಲ್ಲ ಇಲ್ಲಿ. ಅಕ್ಕ ಅವರೆಲ್ಲ ಮುಂಚೆನೇ ಬಂದಿದ್ದರು. ಅವರು ಬನ್ನೇರುಘಟ್ಟದಲ್ಲಿ ಹತ್ರನೇ ಇರೋದಲ್ವ, ಸೊ ಹಾಗಾಗಿ ಬೇಗನೆ ಬಂದಿದ್ದರು. ನಾವು ಇನ್ನೊಂದು ಫಂಕ್ಷನ್ ಮುಗಿಸ್ಕೊಂಡು ಆಮೇಲೆ ಇಲ್ಲಿಗೆ ಬರೋದು ಲೇಟ್ ಆಗಿತ್ತು. ಎಲ್ಲರೂ ಹೀಗೆ ಕೂತ್ಕೊಂಡು ಮಾತಾಡ್ಕೊಂಡಿದ್ವಿ. ಇಶಾ ಕೂಡ ಖುಷಿಯಾಗಿದ್ಲು. ಒಂದೆರಡು ಫೋಟೋಸು ಸೆಲ್ಫೀಸ್ ತೊಗೊಂಡು ಆರಾಮಕ್ಕಿದ್ವಿ. ನೆಕ್ಸ್ಟು ಇಲ್ಲಿಂದ ನಾವು ಅಕ್ಕ ಮನೆಗೆ ಹೋಗಿದ್ವಿ. ಯಾಕಂದರೆ ನೆಕ್ಸ್ಟ್ ಡೇ ಸೋಮವಾರ ಆಗಿದ್ದರಿಂದ ಕಾರ್ತಿಕ ಸೋಮವಾರಕ್ಕೆ ಇಲ್ಲಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನಾವಿಲ್ಲಿ ಬಂದಿರೋದು ರಾಮಲಿಂಗೇಶ್ವರ ದೇವಸ್ಥಾನಕ್ಕೆ. ಇಲ್ಲಿ ಗುಹೆ ಇದೆ ಅಂತ ಕೂಡ ಹೇಳ್ತಾರೆ. ನಾವು ಕೂಡ ನೋಡಿಕೊಂಡು ಕೂಡ ಬಂದ್ವಿ. ನಿಮಗೂ ತೋರಿಸ್ತೀನಿ ಬನ್ನಿ. ದೇವಸ್ಥಾನ ತುಂಬ ಪ್ರಶಾಂತವಾಗಿದೆ. ಇದು ಹುಳಿಮಾವುನಲ್ಲಿರೋ ದೇವಸ್ಥಾನ. Hulimavu ಪೊಲೀಸ್ ಸ್ಟೇಷನ್ ಹತ್ತಿರ ಬರುತ್ತೆ. ನಿಮಗೆ ಯಾರಿಗಾದ್ರೂ ಲೊಕೇಶನ್ ಬೇಕು ಅಂತಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ನಿಮಗೆ ಲೊಕೇಶನ್ನ ಪಿಂಗ್ ಮಾಡ್ತೀನಿ. ಇಲ್ಲಿ ಆದಿಚುಂಚನಗಿರಿ ಮಠದ ಒಂದು ದೇವಸ್ಥಾನ ಆಗಿರುತ್ತೆ. ನೋಡಿ, ದೇವಸ್ಥಾನ ಅಂತೂ ಎಷ್ಟು ಚೆನ್ನಾಗಿದೆ, ತುಂಬಾ ಸ್ಪೇಷಿಯಸ್ ಆಗಿದೆ. ಸಿಟಿ ಮಧ್ಯೆ ಇಷ್ಟು ಸ್ಪೇಷಿಯಸ್ ಆಗಿರೋ ದೇವಸ್ಥಾನ ಸಿಗೋದು ತುಂಬಾ ಅಪರೂಪ. ಎಂಟರ್ ಆಗಿದ ತಕ್ಷಣ ಲೆಫ್ಟ್ ಸೈಡಲ್ಲಿ ಗಣೇಶ ದೇವಸ್ಥಾನ ಇದೆ. ಗಣೇಶ ಹಾಗೆ ನವಗ್ರಹ ಗುಡಿ ಇದೆ. ಇಲ್ಲಿ ನಮಸ್ಕಾರ ಹಾಕ್ಕೊಂಡು ನೆಕ್ಸ್ಟ್ ನಾವು ದೇವಸ್ಥಾನದ ಒಳಗಡೆ ಹೋದ್ವಿ. ದೇವಸ್ಥಾನದ ಒಳಗಡೆ ಗುಹೆ ಇದೆ. ಗುಹೆ ಅಂತೂ ತುಂಬಾ ಚೆನ್ನಾಗಿದೆ. ಬಟ್ ಒಳಗಡೆ ಇದ್ರ ದಾರಿನಲ್ಲಿ ಹೋದರೆ ಎಲ್ಲೋ ಬೇರೆ ದೇವಸ್ಥಾನ, ಕಾಶಿಗೂ ಎಲ್ಲೋ ಹೋಗ್ತಾರೆ ಅಂತ ಹೇಳ್ತಾರೆ. ಬಟ್ ನನಗೆ ಅದರ ಬಗ್ಗೆ ಅಷ್ಟು ಡೀಟೇಲ್ಸ್ ಗೊತ್ತಿಲ್ಲ. ನಿಮಗೆ ಯಾರಿಗಾದರೂ ಇದ್ರ ಬಗ್ಗೆ ಡೀಟೇಲ್ಸ್ ಗೊತ್ತಿದ್ದರೆ ನನಗೆ ತಿಳಿಸಿ ಹೇಳಿ ಕಮೆಂಟ್ ಸೆಕ್ಷನಲ್ಲಿ. ನೋಡಿ, ದೇವಸ್ಥಾನಕ್ಕೆ ಗಣೇಶ ದೇವಸ್ಥಾನ ಇದು, ನವಗ್ರಹ ಕೂಡ ಇದೆ. ನಾವು ಇಲ್ಲಿ ನಮಸ್ಕಾರ ಮಾಡಿಕೊಂಡು ದೇವರಿಗೆ ನೆಕ್ಸ್ಟು ದೇವಸ್ಥಾನದ ಒಳಗಡೆ ಹೋದ್ವಿ. ನೋಡಿ, ಇದು ರಾಮಲಿಂಗೇಶ್ವರ ದೇವಸ್ಥಾನ. ಇದು ಗುಹೆ ಅಂತ ಹೇಳ್ತಾರೆ. ನೋಡಿ, ಮೇಲುಗಡೆ ಫುಲ್ಲು ಬಂಡೆ, ಬಂಡೆ ಕೆಳಗಡೆ ದೇವರು ಇರೋದು. ಒಳಗಡೆ ಎಂಟ್ರ್ ಆಗ್ತಾ ಇದ್ದಂಗೆ ಬಂಡೆ ಕೆಳಗಡೆ ಇರೋದ್ರಿಂದ ಎಷ್ಟು ಕೂಲಾಗಿತ್ತು, ತಂಪಾದ ವಾತಾವರಣ, ತುಂಬಾ ಚೆನ್ನಾಗಿತ್ತು. ನೋಡಿ, ದೇವರಿಗೆ ಕಾರ್ತಿಕ ಸೋಮವಾರ ಅಂತ ಅಲಂಕಾರ ಕೂಡ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಶಿವ, ಈ ಕಡೆ ಶ್ರೀರಾಮ, ಎಲ್ಲರೂ ತುಂಬಾ ಚೆನ್ನಾಗಿತ್ತು. ಮಧ್ಯ ಗಣಪತಿ ಕೂಡ ಇತ್ತು. ಎಷ್ಟು ಚೆನ್ನಾಗಿದೆ ಅಂದರೆ ನೋಡ್ತಿದ್ರೆ ನೋಡ್ತಾನೇ ಇರಬೇಕು ಅನ್ನುವಂಥ ಒಂದು ಭಾವ ಪ್ರಶಾಂತವಾಗಿತ್ತು. ಇಲ್ಲಿ AC ಬೇರೆ ಫಿಟ್ ಮಾಡಿದರು. ಸಖತ್ತಾಗಿತ್ತು. ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂತಂದರೆ ನೀವು ಕೂಡ ಒಂದ್ಸತಿ ಬಂದು ಇಲ್ಲಿ ವಿಸಿಟ್ ಮಾಡಲೇಬೇಕು. ನಿಮ್ಮ ವಿಸಿಟ್ ಮಾಡಿದ್ರೇ ನಿಮಗೂ ಇದರ ಎಕ್ಸ್ಪೀರಿಯನ್ಸ್ ಆಗೋದು ಅಂತ ಹೇಳ್ಬೋದು. ಇಲ್ಲೇ ದೇವ್ರ ದರ್ಶನ ಮಾಡಿಕೊಂಡು ಎಲ್ಲರೂ ಒಂದು ಸ್ವಲ್ಪ ಒಂದು 5 ನಿಮಿಷ ಇಲ್ಲೇ ಕುತ್ಕೊಂಡ್ವಿ. ಕುತ್ಕೊಂಡು ಆಮೇಲೆ ಪ್ರದಕ್ಷಿಣೆ ಹಾಕೋಣ ಅಂತ ಹೇಳಿ ಹೋದ್ವಿ. ನಮ್ಮ ಇಶಂಗಂತೂ ತುಂಬಾ ಇಷ್ಟ ಆಗಿತ್ತು. ಪ್ರಶಾಂತವಾಗಿತ್ತಲ್ಲ ವಾತಾವರಣ, ಹಾಗಾಗಿ ಅವಳು ಕೂಡ ತುಂಬಾ ಇಷ್ಟಪಟ್ಲು. ಚೆನ್ನಾಗಿತ್ತು ದೇವಸ್ಥಾನ ಎಲ್ಲ, ನಮಗೂ ತುಂಬಾ ಇಷ್ಟ ಆಯಿತು.
ನೋಡ್ಕೊಂಡು ಬನ್ನಿ ಹೇಗಿದೆ ಅಂತ. ಇಲ್ಲಿ ಹೊರಗಡೆ ಬಂದರೆ ಇಲ್ಲಿ ಗುಹೆ ಒಳಗಡೆನೆ ಇಲ್ಲಿ ರೈಟ್ ಸೈಡಲ್ಲಿ ದೀಪ ಹಚ್ಚೋಕ್ಕೆ ಅಂತ ರೆಡಿ ಮಾಡ್ತಿದ್ರು. ಅಂದರೆ ಕಾರ್ತಿಕ ಸೋಮವಾರ ಅಲ್ವಾ, ಎಲ್ಲರೂ ದೀಪಗಳು ಹಚ್ತಾರಲ್ಲ, ಹಾಗಾಗಿ ಎಲ್ಲರೂ ದೀಪ ಹಚ್ಕೊಳ್ಳೋಕ್ಕೆ ರೆಡಿ ಆಗ್ತಾಯಿದ್ರು. ಇಲ್ಲಿ ಕುತ್ಕೊಳ್ಳೋದಕ್ಕೂ ಕೂಡ ತುಂಬಾ ವಿಶಾಲವಾಗಿದೆ. ಕಟ್ಟೆ ಥರನೂ ಕಟ್ಸಿದ್ದಾರೆ. ಕೆಳಗಡೆ ಕುತ್ಕೊಳ್ಳೋಕ್ಕಾಗಲ್ಲ ಅಂದರೆ ಕಟ್ಟೆ ಮೇಲೆ ಕೂಡ ಕುತ್ಕೊಳ್ಬೋದು. ಹೀಗೆ ದೇವರಿಗೆ ಒಂದು ಪ್ರದಕ್ಷಿಣೆ ಹಾಕ್ಕೊಂಡು ಬರೋಣ ಅಂತ ಹೇಳಿ ನಾವು ಕೂಡ ಹೊರಟ್ವಿ. ಸುತ್ತ ಕೂಡ ನೋಡಿ ಈ ರೀತಿ ಒಂದೊಂದು ಕಾರ್ತಿಕ ಸೋಮವಾರದಲ್ಲೂ ಈ ರೀತಿ ಅಲಂಕಾರ ಮಾಡಿರ್ತಾರಲ್ವ, ಅದರದ್ದು ಫೋಟೋಸ್ ಕೂಡ ಇಲ್ಲೇ ಹಾಕಿದ್ರು. ತುಂಬಾ ಚೆನ್ನಾಗಿತ್ತು. ಒಂದು ಅಲಂಕಾರಕ್ಕಿಂತ ಇನ್ನೊಂದು ಅಲಂಕಾರ ಎಷ್ಟು ತುಂಬ ಚೆನ್ನಾಗಿತ್ತು ಅಂತಂದರೆ ಇನ್ನೊಂದು ಸತಿ ಬರಬೇಕು ಅಂತ ಅನ್ನಿಸ್ತಾ ಇತ್ತು. ಒಂದು ಸತಿ ವಿಸಿಟ್ ಮಾಡಿದ್ರೆ ಇನ್ನೊಂದು ಸತಿ ಬರಬೇಕು, ದೇವ್ರನ್ನ ನೋಡಬೇಕು, ಒಂಥರ ಪ್ರಶಾಂತವಾಗಿರೋ ವಾತಾವರಣ ಸಿಗುತ್ತೆ ಅನ್ನೋ ಥರ ಅನ್ನಿಸ್ತಾ ಇತ್ತು. ಹೀಗೆ ನಾವು ಒಂದು ಪ್ರದಕ್ಷಿಣೆ ಹಾಕ್ಕೊಂಡ್ವಿ. ಇಲ್ಲಿ ನೋಡಿ ಅಮ್ಮನೂ ಅಕ್ಕ ಇಬ್ಬರೂ ಇಲ್ಲಿ ಒಳಗಡೆ ನೋಡ್ತಾ ಇದ್ದಾರೆ. ಇದು ಇಲ್ಲಿ ಗುಹೆಗೆ ದಾರಿ ಅಂತೆ, ಇದ್ರೊಳಗಡೆ ಹೋದರೆ ಗುಹೆ ಸಿಗುತ್ತೆ ಅಂತ ಹೇಳ್ತಿದ್ರು. ಬಟ್ ಒಳಗಡೆ ಫುಲ್ ಕತ್ಲು, ಏನೂ ಕಾಣಿಸಲ್ಲ. ಸೊ ಹಾಗಾಗಿ ಏನೂ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಹೀಗೆ ಒಂದು ರೌಂಡ್ ಪ್ರದಕ್ಷಿಣೆ ಮುಗಿಸ್ಕೊಂಡು ದೇವರಿಗೆ ಇನ್ನೊಂದು ಸತಿ ನಮಸ್ಕಾರ ಮಾಡಿ ಒಂದು 10 ನಿಮಿಷ ಇಲ್ಲೇ ಕೂತ್ಕೊಂಡು ನೆಕ್ಸ್ಟು ನಾವು ಹೊರಟ್ವಿ ಇಲ್ಲಿಂದ. ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ನೀವು ಕೂಡ ಒಂದ್ಸತಿ ಹೋಗಿ ನೋಡಿ. ಇಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾವು ಹೊರಟಿದ್ದು ಒಂದು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೇಳಿ. ಶಾಪಿಂಗ್ ಮಾಡೋದಕ್ಕೆ ನಾವು ಆಯ್ಸ್ಕೊಂಡಿದ್ದ ಜಾಗ ಹುಳಿಮಾವುನಲ್ಲಿರೋ ಈ ಒಂದು ಶಾಪ್. ಇದು ಎಲ್ಲಿದೆ ಏನು ಅನ್ನೋದ್ರ ಡೀಟೇಲ್ಸ್ನ ನಾನು ಪುನಃ ಹೇಳ್ತೀನಿ. ಇಲ್ಲಿ ತುಂಬ ಒಳ್ಳೆ ಕ್ವಾಲಿಟಿ ಬಟ್ಟೆ ಸಿಗುತ್ತೆ ನಮಗೆ. ಈ ಅಜಿಯೋ ಟ್ರೆಂಡ್ಸಲ್ಲಿ ಏನೇನು ಬಟ್ಟೆಗಳಿದೆ, ಬ್ರ್ಯಾಂಡ್ಸ್ ಇದೆ, ಅದೇ ಬ್ರ್ಯಾಂಡ್ಸಲ್ಲಿ ನಮಗೆ ಇಲ್ಲಿ ಬಟ್ಟೆಗಳು ಸಿಗುತ್ತೆ. ಕಿಡ್ಸ್ಗಾಗಿರ್ಬೋದು, ಮೆನ್ಸ್ ವೇರ್ ಆಗಿರ್ಬೋದು, ವುಮೆನ್ಸ್ ವೇರ್ ಆಗಿರ್ಬೋದು, ಸ್ಯಾರಿ ಆಗಿರ್ಬೋದು, ಎಲ್ಲ ರೀತಿಯ ಕ್ಲೋತ್ಸ್ ಇಲ್ಲಿ ಅವೈಲಬಲ್ ಇರುತ್ತೆ. ತುಂಬಾ ವೈಡ್ ರೇಂಜ್ ಆಫ್ ವೆರೈಟೀಸ್ ಇರುತ್ತೆ. ಅದರಲ್ಲಿ ನಿಮಗೆ ಹೋಲ್ಸೇಲ್ ಪ್ರೈಸಸ್ಗೆ ನಿಮಗೆ ಇಲ್ಲಿ ಟಾಪ್ಸ್ ಅಥವಾ ಬಟ್ಟೆಗಳೇನಿದೆ ಅದನ್ನು ಕೊಡ್ತಾ ಇದ್ದಾರೆ. ನೀವು ಒಂದ್ಸತಿ ಇಲ್ಲಿ ವಿಸಿಟ್ ಮಾಡಿ ನೋಡಿ. ಹಾಗೆ ಹೋಲ್ಸೇಲ್ ರೇಟಲ್ಲಿ ನಿಮಗೆ ಕ್ಲಾತ್ಸ್ನ ಪರ್ಚೇಸ್ ಮಾಡ್ಬೋದು. ತುಂಬಾ ವೈಡ್ ರೇಂಜ್ ಆಫ್ ವೆರೈಟೀಸ್ ಇದೆ. ಸೈಜಸ್ಸು ಅಷ್ಟೇ, S to XXL, XXXLವರೆಗೂ sizes ಎಲ್ಲ ಅವೈಲಬಲ್ ಇರುತ್ತೆ. ಎಲ್ಲ ಸೈಜಲ್ಲೂ ಕ್ಲಾತ್ಸ್ ಇರೋದ್ರಿಂದ ನಿಮಗೆ ಯಾವ ಅಕೇಶನ್ಗೆ ಬೇಕು, ಯಾವ ಇವೆಂಟ್ಸಿಗೆ ಬೇಕು, ಎಲ್ಲ ಇವೆಂಟ್ಸ್ಗೂ ಕೂಡ ನಿಮಗೆ ಇಲ್ಲಿ ಕ್ಲೋತ್ಸ್ ಸಿಗುತ್ತೆ. ಮಕ್ಕಳಿಗೂ ಅಷ್ಟೇ ಡೈಲಿ ವೇರ್, ಪಾರ್ಟಿ ವೇರ್, ಫಂಕ್ಷನ್ಸ್ಗೆ, ಟೆಂಪಲ್ಸ್ಗೆ ಎಲ್ಲ ರೀತಿಯ ಕ್ಲೋತ್ಸ್ ಕೂಡ ಇಲ್ಲಿ ಸಿಗುತ್ತೆ. ಈ ಎಲ್ಲ ರೀತಿಯ ಕ್ಲೋತ್ಸು ಎಲ್ಲ ಸೈಜಸಲ್ಲೂ ಸಿಗುತ್ತೆ, ಎಲ್ಲ ಪ್ಯಾಟರ್ನ್ಸಲ್ಲೂ, ಎಲ್ಲ ಡಿಸೈನ್ಸ್, ಕಲರ್ಸಲ್ಲೂ ಸಿಗುತ್ತೆ. ನೀವು ಆನ್ಲೈನಲ್ಲಿ ಏನು ಪ್ರೈಸ್ ನೋಡಿರ್ತೀರ ಅದಕ್ಕಿಂತ ಕಮ್ಮಿನೇ ನಿಮಗೆ ಡಿಸ್ಕೌಂಟಲ್ಲಿ ಕ್ಲೋತ್ಸು ಸಿಗುತ್ತೆ ನಿಮಗೆ ಇಲ್ಲಿ. ಒಂದು ಸತಿ ಇಲ್ಲಿ ವಿಸಿಟ್ ಮಾಡಿ ನೋಡಿ, ನಿಮಗೆ ಎಕ್ಸ್ಪೀರಿಯನ್ಸ್ ಆದ್ರೇ ಗೊತ್ತಾಗೋದು. ನಾನು ಎಷ್ಟಾದರೂ ಹೇಳ್ಬೋದು, ಬಟ್ ಸ್ಟಿಲ್ ನಿಮಗೆ ಎಕ್ಸ್ಪೀರಿಯನ್ಸ್ ಆದರೆ ನಿಮಗೆ ಗೊತ್ತಾಗುತ್ತೆ. ನಾವು ಕೂಡ ಇಲ್ಲಿ ಒಂದಷ್ಟು ಟಾಪ್ಸ್ ತೊಗೊಂಡ್ವಿ, ತುಂಬಾ ಚೆನ್ನಾಗಿತ್ತು ಅಂತ ಹೇಳಿ.
ಈ ಶಾಪ್ ಇರೋದು hulimavu ನಲ್ಲಿ. ಶೈವಾಸ್ ಎಂಟರ್ಪ್ರೈಸಸ್ ಅಂತ ನೀವು ಗೂಗಲ್ ಅಲ್ಲಿ ಟೈಪ್ ಮಾಡಿದ್ರೆ ಗೂಗಲ್ ಮ್ಯಾಪ್ಸಲ್ಲಿ ನಿಮಗೆ ಲೊಕೇಶನ್ ಸಿಗುತ್ತೆ. ಸಪೋಸ್ ನಿಮ್ಗೆ ಸಿಗಲಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಹಾಕಿರ್ತೀನಿ, ನೀವು ಹೋಗಿ ಚೆಕ್ ಮಾಡಿ. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತೋದ್ರಿಂದ ನನ್ನ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ಸಿಗುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.